ಅಧ್ಯಕ್ಷರೇ, ನಮಗೆ ಮರಾಠಿನಲ್ಲಿ ಮಾತಾಡಕ್ಕೆ ಕೊಡ್ರಿ.
ಎರಡೆರಡು ಮಾತು, ಟೂ ಟೂ ಮಿನಿಟ್ಸ್. ಇಲ್ಲ ಇಲ್ಲ, ಮಾತಾಡಿ. ಯಾವ್ದು ಏ ಅಲಂಬ ಕೂಲಿ, ನಿಮ್ಗೆ ಯಾವ ಭಾಷೆ ಬರ್ತದೆ ಮಾತಾಡಿ.
ಯಾಕಂದ್ರೆ ಸರ್ ಸರಿ ಮಾ ಕನ್ನಡ ಬರಂಗಿಲ್ಲ, ನಾ ಟ್ರೈ ಮಾಡ್ತೇವೆ.
ಅವ್ರ ಪಾಪ ಗೊತ್ತಿಲ್ಲ. ಆಯ್ತು,
ನಮ್ಮ ಖಾನಾಪುರ ತಾಲೂಕ ಅದ, ಖಾನಾಪುರ್ ಅಂದ್ರ ಒಂದ್ ಸೈಡ್ ಗೋವಾ ಆ, ಸೀಮಾ ಬರ್ತರಿ ಮತ್ತು ಮಹಾರಾಷ್ಟ್ರ. ಅದ ಕಾರಣ ಇಲ್ಲೇ ಮರಾಠಿ ಕೊಂಕಣಿ ಜಾಸ್ತ. ನಾ ಯಾವಾಗ ಮತದಾನ
ಮಾತಾಡಿ, don't worry, ಹೆದರ್ಬೇಡಿ, ಮಾತಾಡಿ.
जेव्हा आम्ही मतदान मागायला जातो तेव्हा सगळे हे लीडर मराठीमध्ये बोलतात, त्यावेळेला आपणाला मराठी पाहिजे.
ಓಕೆ,
ಅಧ್ಯಕ್ಷರೇ,
ಅದ ಅದ ಕಾರಣ
ಇಲ್ಲಿ ಅದೇ ಅದೇ ಇಲ್ಲಿ ಇರೋದು. ನೀವು ಅದಕ್ಕೆ ಭಾಷೆಗೆ ಮಾತಾಡ್ಲಿಕ್ಕೆ ಕೊಟ್ರೆ ಸರಿ ಆಗಲ್ಲ.
ಇಲ್ಲ, ಅವರಿಗೆ ಆದಷ್ಟು ಕನ್ನಡದಲ್ಲಿ ಮಾತಾಡಿ.
ಅವ್ರು ಕನ್ನಡ ಮಾತಾಡ್ಲಿ, ಇಂಗ್ಲಿಷ್ ಮಾತಾಡ್ಲಿ ಬೇಕಾದ್ರೆ.
ಅದ ಅದ
ನೋಡಿ, ಒಂದು
ಇಲ್ಲಿ ಬೆಳಗಾಂದಲ್ಲಿ ಇರೋದು ಅದೇ
ಕಾರಣ
ಆದಷ್ಟು ಆಯ್ತು ಹೌದು, ನೀವು
ಗಲಾಟೆ.
sir
ಹಿರಿಯರಿದ್ದೀರಿ, ಅವ್ರ ಸದಸ್ಯರು ಮಾತಾಡಬೇಕು. ಕನ್ನಡ ಅಷ್ಟು ಬರುದಿಲ್ಲ, ಎಷ್ಟು ಕನ್ನಡ ಅಷ್ಟು ಕನ್ನಡದಲ್ಲಿ ಮಾತಾಡಿ.
ಕನ್ನಡ ಕನ್ನಡ ಚೆನ್ನಾಗಿ ಮಾತಾಡ್ತಾರೆ ಸರ್. ಸರ್, ಚೆನ್ನಾಗಿ ಕನ್ನಡ ಮಾತಾಡ್ತಾರೆ. ನಮ್ ಜೊತೆಗೆ ಮಾತಾಡೋದ ಬಹಳ ಚೆನ್ನಾಗಿ ಮಾತಾಡ್ತಾರೆ.
sir
ಅಗದಿ ವ್ಯಾಕರಣ ಪ್ರಕಾರ
ಹೌದಾ?
seventy seventy percent ಮರಾಠಿ ಇದ್ದ ಮೇಲೆ
ಮಾತಾಡ್ತಾರೆ. ಇಲ್ಲಿ ಶುರು ಮಾಡ್ಯಾರ ಮತ್ತೆ ಬಂದ.
ಹಾ,
ಮೂರ್ನೂರ ಹದಿನಾಲ್ಕು ಶಾಲೆ ಆ, ಶಾಲೆ ಇದ್ದಾರೆ ಇಲ್ಲಿ.
ಕರೆಕ್ಟ್ ಹೇಳಿ.
Two hundred six Marathi school ಅದಾರೆ ಇಲ್ಲೇ, ಕಲಿತಾರೆ ಎಲ್ಲ ಮರಾಠಿ.
ಓಕೆ, ಆಯ್ತು,
ಮತ್ತು ಥರ್ಡ್ ಲ್ಯಾಂಗ್ವೇಜ್ ಅದ್ ಥರ್ಡ್ ಲ್ಯಾಂಗ್ವೇಜ್ ಒಂದು ಸಬ್ಜೆಕ್ಟ್ ಇದೆ.
ಓಕೆ,
ಎಲ್ಲರಿಗೆ ಕನ್ನಡ ಆ, ಅಭಿಮಾನ ಅದಾರೆ ಸರ್.
ಕರೆಕ್ಟ್,
ಯಾಕೆ ನೀವು ಅಂಗನವಾಡಿ ಟೀಚರ್ಗೆ ಕಂಡೀಷನ್ ಹಾಕಿದ್ರಿ? ಅದ ಹೇಳಬೇಕು ಸೌದಿ ಸಾಹೇಬ್.
ಓಕೆ, ಆಯ್ತು, ಮಾತಾಡಿ.
ಯಾಕೆ ಕಂಡೀಷನ್? ज्या गावामध्ये मराठी आहे तिथं मराठी अ, लहान मुलांना शिकवायला पाहिजे अंगणवाडी टीचर्स.
ಓಕೆ,
ಇದ್ರೆ ಇಲ್ಲೇ ಕ- ಕನ್ನಡ ಟೀಚರ್ ಹೋಗಿದ್ರೆ ಹೆಂಗ ಇವರು ಕಲಿತಾರೆ?
ಕನ್ನಡ ಟೀಚರ್ ಹೋಗ್ಬೇಕಂತ ಹೇಳುದು ನೀವು,
ಕನ್ನಡ ಟೀಚರ್ ಸಿಗಂಗಿಲ್ಲ ಸರ್ ಇಲ್ಲೇ.
ಅಲ್ಲಿ ಕನ್ನಡ ಟೀಚರ್ ಹಾಕ್ಬೇಕಂತ ತಾವು ಹೇಳ್ತೀರಿ.
ಮರಾಠಿ ಟೀಚರ್ ಹಾಕ್ಬೇಕು ಇಲ್ಲೇ.
ಓಕೆ
ಮರಾಠಿ ಸ್ಕೂಲ್ಗೆ ಮರಾಠಿ ಟೀಚರ್ ಹಾಕ್ಬೇಕು.
ಓಕೆ,
ಅದ ಒಂದ್ ಆ, ಶಾಲೆ ಇದ್ದಾರೆ ಇಲ್ಲಿ.
ಕರೆಕ್ಟ್ ಹೇಳಿ.
Two hundred six Marathi school ಅದಾರೆ ಇಲ್ಲೇ, ಕಲಿತಾರೆ ಎಲ್ಲ ಮರಾಠಿ.
ಓಕೆ, ಆಯ್ತು,
ಮತ್ತು ಥರ್ಡ್ ಲ್ಯಾಂಗ್ವೇಜ್ ಅದ್ ಥರ್ಡ್ ಲ್ಯಾಂಗ್ವೇಜ್ ಒಂದು ಸಬ್ಜೆಕ್ಟ್ ಇದೆ.
ಓಕೆ,
ಎಲ್ಲರಿಗೆ ಕನ್ನಡ ಆ, ಅಭಿಮಾನ ಅದಾರೆ ಸರ್.
ಕರೆಕ್ಟ್,
ಯಾಕೆ ನೀವು ಅಂಗನವಾಡಿ ಟೀಚರ್ಗೆ ಕಂಡೀಷನ್ ಹಾಕಿದ್ರಿ? ಅದ ಹೇಳಬೇಕು ಸೌದಿ ಸಾಹೇಬ್.
ಓಕೆ, ಆಯ್ತು, ಮಾತಾಡಿ.
ಯಾಕೆ ಕಂಡೀಷನ್? ज्या गावामध्ये मराठी आहे तिथं मराठी अ, लहान मुलांना शिकवायला पाहिजे अंगणवाडी टीचर्स.
ಓಕೆ,
ಇದ್ರೆ ಇಲ್ಲೇ ಕ- ಕನ್ನಡ ಟೀಚರ್ ಹೋಗಿದ್ರೆ ಹೆಂಗ ಇವರು ಕಲಿತಾರೆ?
ಕನ್ನಡ ಟೀಚರ್ ಹೋಗ್ಬೇಕಂತ ಹೇಳುದು ನೀವು,
ಕನ್ನಡ ಟೀಚರ್ ಸಿಗಂಗಿಲ್ಲ ಸರ್ ಇಲ್ಲೇ.
ಅಲ್ಲಿ ಕನ್ನಡ ಟೀಚರ್ ಹಾಕ್ಬೇಕಂತ ತಾವು ಹೇಳ್ತೀರಿ.
ಮರಾಠಿ ಟೀಚರ್ ಹಾಕ್ಬೇಕು ಇಲ್ಲೇ.
ಓಕೆ
ಮರಾಠಿ ಸ್ಕೂಲ್ಗೆ ಮರಾಠಿ ಟೀಚರ್ ಹಾಕ್ಬೇಕು.
ಓಕೆ.
ಅದ ಒಂದ್.